ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಸೊ 2ರಿಂದ 3 ಒಂದು ಪ್ರೋಮೋಗಳು ಅಪ್ಲೋಡ್ ಆಗಿದೆ ಬೆಳಗ್ಗೆಯಿಂದ. ಸೊ ಮಾರ್ನಿಂಗ್ 8 ಗಂಟೆಗೆ ಒಂದು ಅಪ್ಲೋಡ್ ಆಗಿದೆ ಆ್ಯಂಡ್ ಮಧ್ಯಾಹ್ನ 1 ಗಂಟೆಗೆ ಒಂದು ಅಪ್ಲೋಡ್ ಆಗಿದೆ ಆ್ಯಂಡ್ ಇವಾಗ ಆಲ್ಮೋಸ್ಟ್ ಒಂದು 3:30 ಸುಮಾರಲ್ಲಿ ಒಂದು ಅಪ್ಲೋಡ್ ಆಗಿದೆ. ಸೊ ಯಾವ ಪ್ರೋಮೋ ಬಗ್ಗೆನೂ ಕೂಡ ರಿವ್ಯೂ ಅಥವಾ ರಿಯಾಕ್ಷನ್ ಕೊಡ್ಲಿಕ್ಕಾಗಿಲ್ಲ ಕಾರಣಾಂತರದಿಂದ. ಸೊ ಇವಾಗ ಅದ್ರ ಬಗ್ಗೆ ಒಂದು ಚೂರು ಚಿಕ್ಕದಾಗಿ ನೋಡ್ಕೊಂಡ್ ಬರೋಣ. ಸೊ ಎಲ್ಲರೂ ಹೇಗಿದ್ದೀರಾ? ಸೊ ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಸೊ ಮೊದಲನೇ ಪ್ರೋಮೋ ಬಗ್ಗೆ ಮಾತಾಡೋದಾದ್ರೆ ಅಲ್ಲಿ ಫಸ್ಟ್ ಮಲ್ಲಮ್ಮನ ಆಟಕ್ಕೆ ಧ್ರುವಂತ್ ಮುಳ್ಳಾದ್ರ ಅನ್ನೋ ಟೈಟಲ್ ಇಟ್ಕೊಂಡು ಬಂದಿರುವಂಥದ್ದು. ಸೊ ಅಲ್ಲಿ ನಿಮ್ಮ ಪ್ರಕಾರ ಇನ್ನೂ ರೇಸ್ ಸ್ಟಾರ್ಟೇ ಯಾರು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಕ್ವಶನ್ ಬರ್ತಾ ಇದೆ ಸುದೀಪ್ ಸರ್ ಕಡೆಯಿಂದ. ಸೊ ಅಂದ್ರೆ ಇನ್ನೂ ಯಾರು ರೇಸ್ ಸ್ಟಾರ್ಟ್ ಮಾಡಿಲ್ಲ ಅಂತ ಕೇಳ್ತಿದ್ದಾರೆ. ಸೊ ಅಲ್ಲಿ ಸ್ಟಾರ್ಟ್ ಮಾಡಿದ್ರಲ್ಲಿ ನನ್ನ ಪ್ರಕಾರ ಕಾಣಿಸ್ತಿರುವಂಥದ್ದು ಕಣ್ಣಿಗೆ ಒಂದು 2-3 ಜನ ಅಷ್ಟೇ, ಅದು ಬಿಟ್ಟರೆ ಇನ್ನು ಯಾರು ಸ್ಟಾರ್ಟೇ ಮಾಡಿಲ್ಲ ಅಂತ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಕೆಲವರು ಸ್ಟಾರ್ಟ್ ಮಾಡಬೇಕಾದ್ರೆ ಸ್ಟಾರ್ಟ್ ಮಾಡಿಲ್ಲ, ಬಟ್ ಇಲ್ಲಿ ಬಂದಿರುವಂಥ ಹೆಸರು ಅಲ್ಲಿ ಗಿಲ್ಲಿ ಮಲ್ಲಮ್ಮ ಅಂತ ಹೇಳ್ತಾರೆ. ಆ್ಯಂಡ್ ಅವರು ಕೂಡ ಅಷ್ಟೇ ಸ್ಟಾರ್ಟ್ ಮಾಡಿಲ್ಲ. ಅಗೇನ್ ಸುದಿ ಮಲ್ಲಮ್ಮ ಅಂತಲೇ ಹೇಳ್ತಿದ್ದಾರೆ. ಕಾರಣ ಕೊಟ್ಟಿರುವಂಥದ್ದು ಸುದಿದೇ ಸ್ವಲ್ಪ ಜಾಸ್ತಿ ಹೇಳಿದಾರೆ ಅಲ್ಲಿ, because ಮಾತಾಡೋದೇ ಅದರಲ್ಲಿ ಒಂದು 2-3 ಜನ, ಅದರಲ್ಲಿ ಸುದಿ ಸ್ವಲ್ಪ ಜಾಸ್ತಿನೇ ಇರ್ತಾರೆ, ತಪ್ಪು ಮಾಡಲಿ ಏನೇ ಮಾಡಲಿ. ಬಟ್ ಅದನ್ನ ಮರ್ತ್ಬಿಟ್ಟು ಮಾತು ಅಂತ ಬಂದರೆ ಸುದಿನ ಸೋಲ್ಸೋರು ಸ್ವಲ್ಪ ಕಷ್ಟನೇ ಬಿಗ್ ಬಾಸ್ ಮನೆ ಒಳಗಡೆಗಲ್ಲಿ. ಪ್ರಾಸ ಗೀಸ ಅಂತಂದರೆ ಸುದಿ ಆ್ಯಂಡ್ ಗಿಲ್ಲಿ, ಸೊ ಅವರಿಬ್ಬರನ್ನೇ ಮಾತಾಡುವಂಥದ್ದು. ಸೊ ಅಲ್ಲಿ ಸುದಿ ಹೇಳುವಂಥದ್ದು ಮಲ್ಲಮ್ಮ ಅಂತ. ಸೊ ಇನ್ನೋಸೆಂಟ್ ಹೌದು, ಬಟ್ ಒಂದು ಒಳ್ಳೆ ಆಟಗಾರ್ತಿ ಅನ್ನೋ ರೀತಿಯ ಹೇಳ್ತಿದ್ದಾರೆ. ಮೀನ್ಸ್ ಅಂದರೆ ಅವ್ರು ಎಲ್ಲೋ ಆಟ ಆಡ್ತಿದ್ದಾರೆ ಅಂತ ಹೇಳ್ತಾರೆ, ಬಟ್ ಇನ್ನೂ ಸ್ಟಾರ್ಟೇ ಮಾಡಿಲ್ಲ ಅಂತಂದಾಗ ಮಲ್ಲಮ್ಮ ಅಂತ ಹೇಳ್ತಾರೆ. ಓಕೆ, ಸ್ಟಾರ್ಟ್ ಮಾಡಿದಾರ ಮಾಡಿಲ್ವಾ? ಸ್ಟಾರ್ಟ್ ಮಾಡಿಲ್ಲ ಅಂತ ಹೇಳಿರುವಂಥದ್ದು ಸುದಿ. ಅಗೇನ್ ಹೇಳುವಂಥದ್ದು ಇನ್ನೋಸೆಂಟ್ ಹೌದು, ಬಟ್ ತುಂಬ ಒಳ್ಳೆ ಆಟಗಾರ್ತಿ ಅಂತೆ. ಅಂದರೆ ಆಟ ಶುರು ಮಾಡಿದಾರೆ ಅಂತ ಗೊತ್ತಿದೆ, ಅವ್ರು ಶುರು ಮಾಡಿದ್ದಕ್ಕೆ ನಿಮಗೆ ಗೊತ್ತಾಗ್ತಿದೆ ಒಳ್ಳೆ ಆಟಗಾರ್ತಿ ಅಂತ. ಓಕೆ, ಅದ್ರ ಜೊತೆಗೆ ಇನ್ನೊಂದು ಕೊಡೋದೇನಂತಂದ್ರೆ ಅವರು ಟಿಫನ್ ಮಾಡಲಿಕ್ಕೆ ಚಮಚ ಅಂತ ಕೇಳಿದಾಗ ಸೊ ಇವರು ಮಲ್ಲಮ್ಮ ಏನು ಅನ್ಕೊಂತಾರೆ ಅಂತಂದ್ರೆ ಸೊ ಇವ್ರು ಯಾರೋ ಧ್ರುವಂತಿಗೆನೆ ಚಮಚ ಅಂದ್ಬಿಡ್ತಿದ್ದಾರೆ ಅನ್ನೋ ರೀತಿ ಅನ್ಕೊಂತಾರೆ ಅಂತಂದ್ರೆ ಆ ರೇಂಜ್ಗೆ ಒಂದು ಆಟಗಾರ್ತಿ ಅಂತ ಅದನ್ನ ಹೇಳೋ ಬರದಲ್ಲಿ ಈ ಕಡೆ ಮತ್ತೆ ಧ್ರುವಂತನ ಬೇರೆ ಹೇಳ್ಕೊಂಡ್ ಬರ್ತಾರೆ ಆ ವಿಷಯಕ್ಕೆ. ಆ ವಿಷಯಕ್ಕೂ ಧ್ರುವಂತಗೂ ಸಂಬಂಧನೇ ಇಲ್ಲ. ಮಲ್ಲಮ್ಮನ ವಿಚಾರ ಇದೆ, ಮಲ್ಲಮ್ಮನ್ ಮಾತಾಡಬೇಕು, ಅದನ್ನೆಲ್ಲ ಬಿಟ್ಬಿಟ್ಟು ಇಲ್ಲಿ ಧ್ರುವಂತನ ಬೇರೆ ಹೇಳ್ತಿರ್ತಿದ್ದಾರೆ. ಮೊನ್ನೆ ರಕ್ಷಿತಾ ವಿಚಾರದಲ್ಲೂ ಹಂಗೆ ಆಗಿರುವಂಥದ್ದು. ಆ ಒಂದೇನು ಸೆಡೆ ಅನ್ನೋ ಪದ ಆಯ್ತಲ್ಲ, ಸೊ ಅದಾದ್ಮೇಲೆ ಕೆಲವೊಂದು ಮಾತುಕತೆ ಆಗಿದೆ, ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಮಾತಾಡಿದ್ದಾರೆ. ಸೊ ಅಲ್ಲಿ ಕ್ಷಮೆ ಕೇಳಲಿಕ್ಕೆ ಹೋದಾಗ ನಿಮ್ಮ ಅಣ್ಣಂಗೆ ಹೇಳೋಗು, ಅವನಿಗೆ ಕನ್ನಡ, ಬೆಂಗಳೂರು ಕನ್ನಡ ಗೊತ್ತಿಲ್ಲ ಅಂತೆ, ಸುಮ್ಮನೆ ಅದೇನೋ ಅದು 10 ರೂಪಾಯಿ ಆ್ಯಕ್ಟಿಂಗ್ ಮಾಡಕ್ಕೆ ಹೇಳ್ಬೇಡ ಅನ್ನೋ ರೀತಿನಲ್ಲಿ ಈ ಥರದ್ದೆಲ್ಲ ಮಾತುಗಳು. ಯಾಕೋ ಧ್ರುವಂತಿಗೆ ಅಣ್ಣ ಟಾರ್ಗೆಟ್ ಮಾಡ್ತಿದ್ದಾನಂತ ಗೊತ್ತಾಗ್ತಾ ಇದೆ. ಬಕೆಟ್ ಸ್ನಾನ ಮಾಡಕ್ಕೆ ಇಟ್ಕೊಬೇಕೆ ಹೊರತು ಸೊ ಜೀವನಕ್ಕಲ್ಲ ಅನ್ನೋ ರೀತಿಯಲ್ಲಿ ಹೇಳುವಂಥದ್ದು. ಸೊ ಇದೆಲ್ಲ ಕೆಲವೊಂದು ಅತಿ ಆಗಿರುವಂಥ ಸ್ಟೇಟ್ಮೆಂಟ್ಗಳು ಕೊಡ್ತಾ ಹೋಗ್ತಾನೆ. ಆಮೇಲೆ ಬಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ವೀಕೆಂಡಲ್ಲಿ ತಗಲಾಕೊಂತಾನೆ. ಸುದೀಪ್ ಸರ್ ಮುಂದೆ ಮಾತಾಡಿದ್ರೆ ಅಲ್ಲಿಂದಲೇ ಡ್ರಾ, ಅಲ್ಲೇ ಡ್ರಾ, ಅಲ್ಲೇ ಭವನ ಮುಗ್ದೋಗುತ್ತೆ. ಅಟ್ಲೀಸ್ಟ್ ಅಲ್ಲೇ ಮಾತಾಡಲಿ. ಅದನ್ನೆಲ್ಲ ಬಿಟ್ಬಿಟ್ಟು ವೀಕ್ ಡೇಸ್ ಎಲ್ಲ ಈ ಥರ ಮಾತಾಡಿ ಆಮೇಲೆ ವೀಕೆಂಡಲ್ಲಿ ಸುದೀಪ್ ಸರ್ ಕಡೆಯಿಂದ ಗುಮ್ಮಿಸ್ಕೋಬೇಕಾ ಬೇಕಾ ಇದು? ಆ 3 ಜನರಲ್ಲಿ ಯಾರೇ ಮಾತಾಡಿದ್ರು ಕೂಡ ಗುಮ್ಮಿಸ್ಕೊಳ್ಳೋದು ಒಂದು ಕಾಕ್ರೋಚು ಬಿಟ್ಟರೆ ಜಾನ್ವಿ. ಅಶ್ವಿನಿ ಅಂತೂ ನೀವು ಏನು ಮಾಡಿದ್ರು ಕೂಡ ಅವ್ರಿಗೆ ಉಗಿಯಲ್ಲ. ಹೇಳಿದ್ರು ಇಂಡೈರೆಕ್ಟಾಗಿ ಒಂದು ಕಾಕ್ರೋಚ್ ಕಡೆಯಿಂದ ಬರುತ್ತೆ, ಇಲ್ಲ ಅಂತಂದರೆ ಜಾನ್ವಿ ಕಡೆಯಿಂದ ಬರುತ್ತೆ. ಡೈರೆಕ್ಟಾಗಂತೂ ಅಶ್ವಿನಿ ಯಾವುದೇ ವಿಷಯಗಳು ಹೋಗಲ್ಲ. ಹೋದ್ರೂ ಅದು ಏನೋ ಕೇಳಬೇಕು ಕೇಳಬಾರ್ದು ಆ ರೇಂಜಲ್ಲಿ ಹೋಗುತ್ತೆ. ಅದಕ್ಕೋಸ್ಕರ ನೀವುಗಳು ಸುಮ್ಮನೆ ಸ್ವಲ್ಪ ನಿಮ್ಮ ನಿಮ್ಮ ಗೇಮ್ಗಳನ್ನು ನೀವು ನೆಟ್ಟಗೆ ಆಡ್ಕೊಂಡು ಹೋದರೆ ಬೆಟರ್ ಆಗಿರುತ್ತೆ. ಅದು ಕಾಕ್ರೋಚ್ ಆದರೂ ಆಗಿರ್ಬೋದು, ಜಾನ್ವಿ ಆದರೂ ಆಗಿರ್ಬೋದು, ಯಾರು ಏನೇ ಹೇಳಿದ್ರು ಕೂಡ ಅವ್ರದಂತೂ ತಿದ್ಕೊಳ್ಳಲ್ಲ.
ಇದು ಅದೇ ಆಗ್ತಿರೋವಂಥದ್ದು. ಈ ಧ್ರುವಂತ ವಿಷಯನೇ ಇರಲಿಲ್ಲ ಇಲ್ಲಿ. ಮಲ್ಲಮ್ಮಂದು ಹೇಳ್ಬೇಕಾಗಿತ್ತು, ರೇಸ್ ಸ್ಟಾರ್ಟ್ ಮಾಡಿದಾರ ಮಾಡಿಲ್ವಾ, ಮಾಡಿಲ್ಲ, ಏನಕ್ಕೆ ಮಾಡಿಲ್ಲ ಹೇಳ್ಬಿಟ್ಟು ಮುಗಿಸಿದ್ರೆ ಮುಗ್ದೋಗಿರೋದು. ಈ ಅಧಿಕ ಪ್ರಸಂಗತನದಲ್ಲಿ ಹೋಗ್ಬಿಟ್ಟು ಈ ಯಾರೋ ಧ್ರುವಂತನ ಏನಕ್ಕೆ ತರಬೇಕಾಗಿತ್ತು, ಬಕೆಟ್ ಹಿಡಿಯುವಂಥದ್ದು. ಓಕೆ, ಸ್ಟಾರ್ಟಿಂಗಲ್ಲಿ ನನ್ನ ಜೊತೆಗಿದ್ದ ಅಂದ್ರೆ ಓಕೆ. ಇವಾಗ ನೀವು ಅಯ್ಯೋ ಶಿವನೇ, ಇನ್ನೂ ಒಂದು ಬಕೆಟ್ ವಿಚಾರ ಇವನ್ ಕಾಕ್ರೋಚ್ ಸುಧಿ ಮಾತಾಡ್ತಿರೋವಂಥದ್ದ. ನಿನ್ನೆ ಕ್ಯಾಕ್ರಸ್ ಕ್ಯಾಕ್ರಸ್ ಹೋಗುದ್ರಲ್ಲ ಸುದೀಪ್ ಸರ್, ಬಕೆಟ್ಗೆನೆ ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಅಂಬಾಸಿಡರ್ ಅನ್ನೋ ರೇಂಜ್ಗೆನೆ ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಎಲ್ಲ ಕಡೆಯಿಂದ ನೋಡಿದ್ಬಿಟ್ರು, ಯಾರಿಗೆ ಯಾರು ಬಕೆಟ್ ಅನ್ನೋ ರೀತಿನಲ್ಲಿ. <laughs> ನೀವು ಯಾರಿಗೆ ಬಕೆಟು ಅಂತ ಇಡೀ ಮನೆಗೂ ಗೊತ್ತಿದೆ, ಇಡೀ ಬಿಗ್ ಬಾಸ್ ನೋಡೋಂಥ ಎಲ್ರಿಗೂ ಕೂಡ ಗೊತ್ತಿದೆ. ಅದರಲ್ಲೂ ಬಕೆಟ್ ಬಗ್ಗೆ ಇವ್ರು ಮಾತಾಡುವಂಥದ್ದು, ತಾವೇ ತಾನೇ ಬ್ರ್ಯಾಂಡ್ ಅಂಬಾಸಿಡರ್ ಬಕೆಟ್ಗೆ. ಸೊ ಇಷ್ಟಾಯ್ತು ಆ ಒಂದು ವಿಚಾರದಲ್ಲಿ. ಸ್ವಲ್ಪ ಅಧಿಕ ಪ್ರಸಂಗತನ ಅಂತ ಕೆಲವು ಟೈಮಲ್ಲಿ ಅನ್ಸುತ್ತೆ ಸುದಿ ಕಡೆಯಿಂದ. ತಪ್ಪು ಮಾಡಿದ್ರು ಕೂಡ ಅದನ್ನ ತ್ಯಾಪೆ ಸಾರಿಸುವಂಥ ಕೆಲಸದಲ್ಲಿ ಇರ್ತಾರಲ್ಲ, ಸೊ ಅದಕ್ಕೆ ಓಕೆ. ಸೊ ಇದಾದ್ಮೇಲೆ ಅಲ್ಲಿ ಇನ್ನೊಂದು ಸೆಕೆಂಡ್ ಪ್ರೋಮೋ ಬಗ್ಗೆ ಮಾತಾಡ್ತೀನಿ. ಸ್ಪರ್ಧಿಗಳನ್ನ ಆಟದ ದಿಕ್ಕನ್ನು ಒಡೆದ ಮಡಿಕೆನೇ ಸೂಚಿಸುತ್ತಾ ಅನ್ನೋ ರೀತಿಯಲ್ಲಿ ಮಡಿಕೆ ಹೊಡೆಯುವಂಥ ಒಂದು ಚಟುವಟಿಕೆ ಇದೆ ಇಲ್ಲಿ. ಸೊ ಇದು ಒಂದು ರೀತಿಯಲ್ಲಿ ಅಗ್ರೆಸಿವ್ ಆಗಿರುವಂಥ ಒಂದು ಚಟುವಟಿಕೆ. ಸೊ ಈ ಥರ ಯಾರಾದರೂ ಬಂದು ನಮ್ಮ ಬುರುಡೆ ಇರುವಂಥ ಒಂದು ಮಡಿಕೆನ ತೊಗೊಂಡೋಗಿ ಫೋಟೋ ಹಚ್ಚಿ ಹೊಡೆದ್ರೆ ಸೊ ನಮ್ಮ ಬುರುಡೆ ಹೊಡೆದಂಗೆ ಆಗುತ್ತೆ. ಸೊ ನೆಕ್ಸ್ಟ್ ಡೇಗೆ ಅದು ಫುಲ್ ಅಗ್ರೆಸಿವ್ ಆಗ್ಬಿಡ್ತಾರೆ ಎಲ್ಲರೂ ಕೂಡ. ಯಾರ್ಯಾರು ಬುರುಡೆ ಹೊಡೆಸ್ಕೊಂಡಿರ್ತಾರೆ, ಓ ಬಟ್ ಇವಾಗ ನನಗೆ ಹೊಡೆದ್ಬಿಟ್ನಲ್ಲ ಅಂತ ಹೇಳ್ಬಿಟ್ಟು ನಾಳೆಯಿಂದ ಏನು ಅಂತ ತೋರ್ಸೋಣ ಅಂತೇಳಿ ಸ್ಟಾರ್ಟ್ ಮಾಡ್ತಾರೆ ನಾಳೆಯಿಂದ. ಸೊ ಅದಕ್ಕೋಸ್ಕರನೇ ಈ ಒಂದು ಚಟುವಟಿಕೆ ಇಟ್ಟಿರುವಂಥದ್ದು. ಸುದೀಪ್ ಸರ್ ಹೇಳ್ತಾರೆ, ಏನ್ ಹೇಳ್ಬೇಕು ಅಂತಿದ್ರು ತಲೆ ಮೇಲೆ ಹೊಡೆದಂಗೆ ಹೇಳಿ ವಿಷಯನ ಹೇಳಿ ಬನ್ನಿ ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಸೊ ಫಸ್ಟಿಗೆ ಬಂದಂಥದ್ದು ನಮ್ಮ ಮಲ್ಲಮ್ಮನೆ. ಅಂಡ್ ಸರ್ಪ್ರೈಸಿಂಗ್ಲಿ ಸಖತ್ತಾಗಿ ಹೇಳಿದ್ರು ಇವತ್ತು. ಮಲ್ಲಮ್ಮ ತಗೊಂಡ್ರೆ ಅಂತ ಹೆಸರು ಸುದಿ ಅಂತ. ಸುದಿ ಒಂಥರ ಜಿರಳೆ ಹೋದಂಗೆ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆ ಹೋಗ್ತಾ ಇರ್ತಾರೆ. ಅಂದ್ರೆ ಈ ಕಡೆ ಹೊಡೆದ್ರೆ ಆ ಕಡೆ ಹೋಗೋದು, ಆ ಕಡೆ ಹೊಡೆದ್ರೆ ಈ ಕಡೆ ಹೋಗೋದು. ಧ್ರುವಂತ್ ಫುಲ್ ನಗ್ತಾ ಇದ್ದ ಇವತ್ತು. ಯಾಕಂದ್ರೆ ಬೆಳಗಿನ ಪ್ರೋಮೋದಲ್ಲಿ ನೋಡ್ತಾ ಇದ್ರೆ ಸುದಿ ಅಣ್ಣ ಮಲ್ಲಮ್ಮನ್ ಟಾರ್ಗೆಟ್ ಮಾಡಿ ಅದ್ರ ಜೊತೆಗೆ ಧ್ರುವಂತನು ಒಳಗಡೆ ತಂದು ಸೊ ಹಾಕೊಂಡು ಕೌಂಟರ್ ಕೊಟ್ಟ. ಸೊ ಇವಾಗ ಮಲ್ಲಮ್ಮ ಸೊ ಅದೇ ಸುದಿನ ಕೌಂಟರ್ ಕೊಡ್ತಿದ್ದಾರೆ ಇವಾಗ. ಹೆಂಗಂತಂದ್ರೆ ಸುದಿ ಹೆಂಗೆ ಅಂತಂದ್ರೆ ಈ ಕಡೆ ಹೊಡೆದ್ರೆ ಆ ಕಡೆ ಹೊಡೋಗ್ತಾನೆ, ಆ ಕಡೆ ಹೊಡೆದ್ರೆ ಈ ಕಡೆ ಹೆಂಗೆ ಜಿರಳೆ ಹೆಂಗೆ ಹೆಂಗೆ ಆಗ್ತಾ ಇರ್ತಲ್ಲ, ಸೊ ಆ ರೀತಿನಲ್ಲಿ ಈ ಕಡೆ ಹೋಗಿದ್ರೆ ಅಲ್ಲಿ ಹೋಯ್ತಾನೆ, ಆ ಕಡೆ ಹೋಗಿದ್ರೆ ಇಲ್ಲಿ ಬಂದ್ಬಿಡ್ತಾನೆ. ಎಲ್ಲಾ ಕಡೆ ಹೋಗಿದ್ರೆ ಯಾರೋ ಈ ಕಾವ್ಯನೋ ಸ್ಪಂದನನೋ ಇಲ್ಲ ಈ ರಕ್ಷಿತನೋ ಅಂಥವ್ರ ವಿರುದ್ಧ ಹೋಗಿ ಮಾತಾಡುವಂಥದ್ದು. ಇನ್ನು ದೊಡ್ಡ ದೊಡ್ಡರ ಬಗ್ಗೆ ಅಂತೂ ಮಾತಾಡೋಕೆ ಸಾಧ್ಯನೇ ಇಲ್ಲ. ಅವನು ಮಾತಾಡೋದು ಸರಿ ಸರಿಯಾಗಿ ಗುಮ್ತಾರಂತ ಗೊತ್ತು, ಅದಕ್ಕೋಸ್ಕರ ಮಾತಾಡಲ್ಲ, ಸೈಲೆಂಟ್ ಆಗಿರ್ತಾನೆ. ಈ ಸರಿ ಕಿಚ್ಚನ ಪಂಚಾಯತಿನ ಸರಿಯಾಗಿ ಊರು ಉಗ್ದವ್ರೆ, ನೆಕ್ಸ್ಟ್ ಹೆಂಗಿರ್ತಾನೋ ಅಂತೂ ಗೊತ್ತಿಲ್ಲ. ಓಕೆ, ಒಟ್ಟಲ್ಲಿ ಚೆನ್ನಾಗಿತ್ತು ಹೇಳಿರುವಂಥದ್ದು ರೀಸನ್ ನೋಡ್ತಾ ಇದ್ರೆ ಮಲ್ಲಮ್ಮಂದು. ಅದಾದ್ಮೇಲೆ ಕಾವ್ಯ, ಇದು ಅಂತೂ ಸಖತ್ತಿದೆ ಗುರು. ಅಶ್ವಿನಿ ಅವರಿಗೆ ಟಕ್ಕರ್ ಕೊಡಬೇಕು ಅಂತಂದ್ರೆ ಅಲ್ಲಿ ಇರೋದು ಒಂದು 2-3 ಜನ ಅಷ್ಟೇ, ಒಂದು ಗಿಲ್ಲಿ, ಇನ್ನೊಂದು ಕಾವ್ಯ. ಅದು ಬಿಟ್ರೆ ನೇರ ನೇರ ಕೊಡಬೇಕು ಅಂತಂದ್ರೆ ಇವಾಗ ಬಂದಿರೋಂಥ ನಮ್ಮ ಯಾರದು ಹರೀಶಾ, ಅದು ಬಿಟ್ರೆ ಇನ್ಯಾರು ಇಲ್ಲ ನನ್ನ ಪ್ರಕಾರ. ಅಲ್ಲಿ ಅಗೇನ್ ನಮ್ಮ ಕ್ಯಾಪ್ಟನ್ ರಘು ಕೂಡ ಅಷ್ಟೇನೆ, ಆ ಟಾಸ್ಕ್ ಆದ್ಮೇಲೆ ಫುಲ್ ಸೆಲೆಕ್ಟ್ ಆಗ್ಬಿಟ್ಟವ್ರು, ಯಾಕೆ ಏನು ಅಂತ ಗೊತ್ತಿಲ್ಲ. ಅದು ನಾನು ಹೇಳಿದ್ದೆ ಅವತ್ತಿನ ಪಕ್ಕ ಪ್ರೀ ಪ್ಲಾನ್ ಮಾಡ್ಕೊಂಡ್ ಬಂದವರೆ, ಆ VT ಆದ್ರೂ ಆಗಿರ್ಬೋದು, ಒಂದು ಎಂಟ್ರಿಗೋಸ್ಕರ ಒಂದು ಲೆವೆಲ್ ಕೊಟ್ಟ ಒಂದು ಪ್ಲಾನ್ ಮಾಡ್ಕೊಂಡ್ ಬಂದಿದ್ದಾರೆ ಅಂತ. ಬಟ್ ಅದಾದ್ಮೇಲೆ ಅವರು ಕೂಡ ರೈಸ್ ಆಗಲಿಲ್ಲ, ಇವರು ರೈಸ್ ಆಗಲಿಲ್ಲ. ಬಟ್ ಇಲ್ಲಿ ಅಶ್ವಿನಿ ವರ್ಸಸ್ ನಿಂತ್ಕೊಬೇಕು ಅಂದ್ರೆ ಒಂದು ಕಾವ್ಯ, ಒಂದು ಗಿಲ್ಲಿ, ಇನ್ನೊಂದು ರಿಷಾ ಈಗ ಬಂದಿರುವಂಥವ್ರು. ಸೊ ನಡೀತಿದೆ. ಅಲ್ಲಿ ಕಾವ್ಯ ತಗೊಂಡಿರುವಂಥ ಹೆಸರು ಅಶ್ವಿನಿ ಗೌಡ. ಬುರುಡೆ ಹೊಡೆದಾಕ್ಬಿಟ್ಟು ಈ ಅಮ್ಮಂಗೆ ಫಸ್ಟು ರೆಸ್ಪೆಕ್ಟ್ ಬೇಕು ಅಂದ್ರೆ ಬೇರೆಯವ್ರಿಗೆ ಮೊದಲು ಇವ್ರು ರೆಸ್ಪೆಕ್ಟ್ ಕೊಡೋದನ್ನ ಕಲಿಬೇಕು ಅಂತ ಹೇಳ್ತಿದ್ದಾರೆ. ಇದು ಮಾತ್ರ ಕರೆಕ್ಟ್ ಆಗಿರುವಂಥ ಒಂದು ಸ್ಟೇಟ್ಮೆಂಟು. ಯಾಕಂದ್ರೆ ಅವ್ರು ಮಾತ್ರ ಬೇರೆಯವರಿಂದ ನನಗೆ ಏ ಅನ್ನಂಗಿಲ್ಲ, ಎಮ್ಮ ಅನ್ನಂಗಿಲ್ಲ, ಏನು ಅನ್ನಂಗಿಲ್ಲ, ಅಶ್ವಿನಿ ಅವರೇ ಅನ್ಬೇಕು ಅಷ್ಟೇನೆ ಅವ್ರಿಗೆ. ಇವ್ರು ಮಾತ್ರ ಬೇರೆಯವ್ರಿಗೆ ಕಾರ್ಟೂನ್ ಅನ್ಬೋದು, ಥೂ ಅನ್ಬೋದು, ಏ ಅನ್ಬೋದು, ಲೇ ಅನ್ಬೋದು, ಏನ್ ಬೇಕಾಗಿದ್ದು ಅನ್ಬೋದು. ಯಾಕಂದ್ರೆ ಬಿಗ್ ಬಾಸೇ ಅವ್ರದಲ್ವೇ, ಅವರೇ ಅದಕ್ಕೆ ಅಲ್ಲಿ ಕಟ್ಟಬೇಕಾದ್ರೆ ಆ ಒಂದು ಸೆಟ್ ಹಾಕ್ಬೇಕಾದ್ರೆ ಇವರೇ ಫಸ್ಟ್ ಅದು ಗುದ್ದಲಿ ಪೂಜೆ ಮಾಡಿರೋದು ಇವರೇನೆ. ಅದಕ್ಕೋಸ್ಕರನೇ ಆ ದಿಮಾಕ್ ಅವ್ರಿಗೆ ಅಲ್ವೇ. ಸ್ಟಾರ್ಟಿಂಗಿಂದ ನೋಡ್ತಾ ಇದೀನಿ ಇವಾಗ ಇಲ್ಲಿವರೆಗೂ ಕೂಡ ಅವರ ಒಂದು ಆ್ಯಟಿಟ್ಯೂಡು, ಆ ಒಂದು ಜೈಲಿಗೆ ಹೋಗೋದ್ರಾದ್ರೂ ಆಗಿರ್ಬೋದು, ಪಾತ್ರೆ ತೊಳೆಯೋದು, ಯಾವ ಒಂದು ಕೆಲಸ ಕೊಟ್ರು ಕೂಡ ಅವ್ರದ್ದು ಒಂದೇ ಗತ್ತಿರುತ್ತೆ ಅವ್ರದ್ದು. ನಾನು ಅನ್ಕೊಂಡಿದ್ದೆ ಅರಸರು ಇದು ಅರಸಿಯರು ಆದ್ಮೇಲೆ ಹೆಂಗಿರ್ತಾರೆ ಇವರು ಅಂತ. ನೋಡಿದ್ವಲ್ಲ, ಎಲ್ಲ ಎಲ್ಲ ನೋಡಿದ್ವಿ, ಅಡಿಗೆಯಿಂದ ಹಿಡ್ಕೊಂಡು ಜೈಲು ಗಂಟೆ ನೋಡಿದ್ವಲ್ಲ, ಎಲ್ಲೂ ಕೂಡ ಆ ದಿಮಾಕು ಆ ದುರಹಂಕಾರ ಎಲ್ಲೂ ಕಮ್ಮಿ ಆಗಿಲ್ಲ. ಅದು ಕಡಿಮೆ ಆಗೋದು ಅಲ್ಲ ಅದು. ಓಕೆ, ಎಷ್ಟು ಹೇಳಿದ್ರು ಅಷ್ಟೇನೆ. ಒಂದು ಒಳ್ಳೆ ಇಬ್ಬರ ಮಧ್ಯೆ ರೈವಲ್ರಿ ಅಂತೂ ನಡೀತಾ ಇದೆ. ಅಗೇನ್ ಕಾವ್ಯನೇ ಶುರು ಮಾಡಿದಾರೆ ಅಂತ ಅನ್ಸುತ್ತೆ. ಅಂಡ್ ಅಶ್ವಿನಿ ಕೂಡ ಫುಲ್ ಹುಬ್ಬೆಲ್ಲ ಹಿಂಗೆ ಹರಿಸ್ತಾ ಇದ್ರು, ಓ ಏನ್ ಹಿಂಗೆ ಕೊಡ್ತಾಳಲ್ಲ ಅಂತ ಹೇಳ್ಬಿಟ್ಟು. ಕೊಡ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅಂಡ್ ಇದಾದ್ಮೇಲೆ ರಿಷಾ ಅಂಡ್ ಇವ್ರಿಬ್ರದ್ದು ಬೇರೆ, ರಿಷಾ ಅಂಡ್ ಜಾನ್ವಿ, ಇವ್ರಿಬ್ರದ್ದು ಅದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ ನನಗೆ. ರಿಷಾ ಹೇಳುವಂಥದ್ದು, ಜಾನ್ವಿ ನಾನು ಹೇಳಿದ್ದೆ ಸ್ಟ್ಯಾಂಡ್ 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 ಅಂತ ಅವ್ರಿಗೆ, ಬಟ್ ಅವರು ಸ್ಟ್ಯಾಂಡ್ ಅಂತ ಹೇಳಿದ್ದಾದ್ಮೇಲೂ ಕೂಡ ಇಲ್ಲಿ ಒಳಗಡೆ ಬಂದ್ಮೇಲೆ ಗೊತ್ತಾಯ್ತು ನನಗೆ ತುಂಬಾ ದೊಡ್ಡ ಬಕೆಟ್ ಅನ್ನೋ ರೀತಿನಲ್ಲಿ ಅಂತ. ಆ್ಯಕ್ಚುಲಿ ನಾನು ಮುಂಚೆನೇ ಹೇಳಿದ್ದೀನಿ ನಿಮಗೆ, ರಿಷಾ ಬಂದಾದ್ಮೇಲೆ ಒಂದು 2-3 ಜನದ ಹತ್ರ ಮಾತಾಡಿದಾಳೆ. ಒಂದು ಸ್ಪಂದನ ಅಂಡ್ ರಾಶಿಕಾ, ಜೊತೆಗೆ ಧ್ರುವಂತು, ಆಮೇಲೆ ಜಾನ್ವಿ. ಜಾನ್ವಿ ಬಗ್ಗೆ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಂಡಿದ್ದಾರೆ, ಮೀನ್ಸ್ ಒಳ್ಳೆ ರೀತಿಯಲ್ಲಿ ಹಂಚ್ಕೊಂಡಿರುವಂಥದ್ದು. ಅವತ್ತು ಅಳ್ತಿದ್ರಲ್ಲ ಜಾನ್ವಿ, ಇವ್ರ ಮಾತೆಲ್ಲ ಕೇಳಿ ಕಾವ್ಯ, ಧ್ರುವಂತು, ಆಮೇಲೆ ಇವರು. ಸೊ ಆ ಹೊರಗಡೆ ಏನು ನಡೀತಿದೆ ಅನ್ನೋದ್ರ ಬಗ್ಗೆ ಇಂಡೈರೆಕ್ಟ್ ಆಗಿ ಹೇಳಿರುವಂಥದ್ದು. ನಿಮ್ಮ ಸ್ಟ್ಯಾಂಡ್ ನೀವು ತಗೊಳ್ಳಿ, ತಪ್ಪು ಅಂತ ನಿಮ್ಗೆ ಏನಾದ್ರು ಅಶ್ವಿನ್ ತಪ್ಪು ಅಂತ ಮಾಡ್ತಿದೆ ಅಂತ ಅನ್ಸಿದ್ರೆ ಅದನ್ನ ಡೈರೆಕ್ಟಾಗಿ ತಪ್ಪು ಅಂತ ಹೇಳಿ, ಫ್ರೆಂಡ್ಶಿಪ್ ಕಟ್ಟಾದ್ರೂ ಪರವಾಗಿಲ್ಲ, ನೀವು ಯಾಕೆ ಅವರಿಂದನೇ ಹೋಗ್ತೀರಾ, ನಿಮಗೆ ಆದಂಥ ಒಂದು ದಾರಿ ಇದೆ, ಸೊ ನೀವು ಸ್ಟ್ಯಾಂಡ್ ಔಟ್ ಆಗಿ, ನಿಮಗೂ ಕೆಪಾಸಿಟಿ ಇದೆ, ಹಾಗೆ ಹೀಗೆ ಅಂತ ಎಲ್ಲರೂ ಒಂದು ಬುದ್ಧಿ ಮಾತು ಹೇಳಿದ್ರು. ಅವಾಗ ಇದೆಲ್ಲ ಕೇಳಿದಂಥ ಜಾನ್ವಿ ಅವರು ಫುಲ್ ಕಣ್ಣೀರು ಹಾಕ್ಬಿಡ್ತಾರೆ. ನಾನು ಏನು ಮಾಡ್ತಾ ಇದ್ದೀನಿ ಇಲ್ಲಿ, ನನ್ನ ಗುಂಡಿ ನಾನೇ ತೋಡ್ಕೊಂತಿದ್ದೀನೇನೋ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಮಾಡಿದ್ವೇನೋ, ನಾನು ಏನಕ್ಕೆ ಬಂದಿದ್ದೀನಿ, ನಾನು ಏನು ಮಾಡ್ತಾ ಇದ್ದೀನಿ, ನಮ್ಮ ಫ್ಯಾಮಿಲಿಯವ್ರು ಏನು, ಅಪ್ಪ ಅಮ್ಮ ಏನು ಅನ್ಕೊಂತಾರೆ, ನನ್ನ ಮಗ ಏನು ಅನ್ಕೊಂತಾನೆ, ಹೀಗೆಲ್ಲ ನೆಗೆಟಿವ್ ಆಗಿ ಪೋಟ್ರೆ ಆಗ್ತಿದೀವ ನಾವು ಅನ್ನೋ ರೀತಿಯಲ್ಲಿ ಫುಲ್ ಎಮೋಷ್ನಲ್ ಆಗಿ ಕರ್ಗೋಗ್ಬಿಟ್ಟಿದ್ರು. ನಾವು ಅನ್ಕೊಂಡ್ವಿ, ಓ ಪರವಾಗಿಲ್ಲಪ್ಪ, ಅಟ್ಲೀಸ್ಟ್ ಜಾನ್ವಿ ಅವರಿಗೆ ಇವತ್ತಾದ್ರೂ ಬುದ್ಧಿ ಬಂತು, ಓ ನಾಳೆಯಿಂದ ಫುಲ್ಲು ಚೇಂಜ್ ಆಗ್ತಾರೆ ಅಂತ. ಒಂದಿನ ಚೇಂಜ್ ಆಗಿದ್ರು ಅಷ್ಟೇ. ನೆಕ್ಸ್ಟ್ ಎಪಿಸೋಡ್ ತಿರ್ಗಾಕಿದ್ರೆ ಮತ್ತೆ ತಿರ್ಗಾ ಅನ್ಕೊಂಡು ಅಶ್ವಿನಿ ಜೊತೆಗೆ ಸೇರ್ಕೊಂಡು ಇದೇ ರಿಷಿಯಾಗಿ ಹಾಕೊಂಡು ಜಡಿತವ್ರೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ. ನನಗೆ ಬುದ್ಧಿ ಹೇಳಕ್ ಬರ್ತೀಯ ನೀನು, ಹಂಗಂತೀಯ ಹಿಂಗಂತೀಯ, ನೀನೇ ಇವಾಗ ಹೆಂಗ್ ಮಾಡ್ತಿದ್ಯಾ ಅಂತ <laughs> ನನಗನ್ನಿಸ್ತು. ಇದೇನೋ ಅಂತಾರಲ್ಲ, ಅಶ್ವಿನಿಗೋಸ್ಕರ ಬಂದ್ಬಿಟ್ಟು ಇವ್ ಅಮ್ಮನ ಎದುರಾಕೊಂತಿದ್ದಾಳಪ್ಪ ಅವಳು ಅಂತ. ಆ ಜಾನ್ವಿದಲ್ಲಿ ವಿಷಯನೇ ಇರ್ಲಿಲ್ಲ. ಅವ್ರ ಟೀಮು ಸೂರಜ್ ಟೀಮು, ಅವನು ಅವನು ಏನೋ ಮಾಡ್ಕೊಂತಿದ್ರು. ಈ ಅಶ್ವಿನಿ ಉಸ್ತುವಾರಿ, ಅವಳಿಗೂ ಬೇಕಾಗಿರ್ಲಿಲ್ಲ. ಇವಳು ಪವರ್ ಆದ್ರೂ ತಗೊಳ್ಳಿ, ಕಾಯಿನ್ ಆದ್ರೂ ತಗೊಳ್ಳಿ, ಏನಾದ್ರೂ ತಗೊಳ್ಳಿ, ಉಸ್ತುವಾರಿ ಉಸ್ತುವಾರಿ ಕೆಲಸ ಮಾಡ್ಬೇಕಿತ್ತು. ಜಾನ್ವಿ ಅವ್ರ ಟೀಮ್ ನೋಡ್ಕೋಬೇಕಾಗಿತ್ತು. ಅದೆಲ್ಲ ಬಿಟ್ಬಿಟ್ಟು ಇಲ್ಲಿ ಇಬ್ರು ಬಂದು ರಿಷಾ ಗಂಟು ಬಿದ್ದವ್ರೆ, ಏನಕ್ಕೆ ಅಂತ ಅರ್ಥ ಆಗ್ಲಿಲ್ಲ ನನಗೆ.
ಅವಳು ಹೇಳಿದ್ದೆಲ್ಲನೂ ಪುಂಗಿ ಊದ್ದಂಗೆ ಊದ್ಲು, ಇವಳು ಕೇಳಿಸ್ಕೊಂಡು ಈ ಕಿವಿಯಿಂದ ಆ ಕಿವಿಯಿಂದ ಬಿಟ್ಬಿಟ್ಲು. ಅಗೇನ್ ಮತ್ತೆ ತಿರ್ಗಾ ಅಶ್ವಿನಿ ಹಿಂದೆ ಹೊಂಟೋಗ್ಬಿಟ್ಟವಳೆ. ಏನಿದೆ ಇದು? ಇದಾದ್ಮೇಲೆ ಜಾನ್ವಿ ಅಗೇನ್ ರಿಷಾಗೆ ನಾಲಿಗೆ ಮಾತ್ರ ಉದ್ದ ಇದೆ, ತಲೆಯಲ್ಲಂತೂ ಏನೂ ಇಲ್ಲ. ಆಮೇಲೆ ನಟನೆ ಎಷ್ಟು ಮುಖ್ಯ ಕಲಾವಿದರಿಗೆ ಅಷ್ಟೇ ನಡವಳಿಕೆನೂ ಮುಖ್ಯ ಅಂತ ಹೇಳ್ತಾರೆ. ಆ್ಯಕ್ಚುಲಿ ಅಂದ್ರೆ ನಡವಳಿಕೆನೂ ಅಷ್ಟೇ ಮುಖ್ಯ ಅಂತಂದ್ರೆ ನಡವಳಿಕೆ ಸರಿ ಇಲ್ಲ ಅಂತ ಅರ್ಥನಾ ಇವ್ರದ್ದು? ಅಷ್ಟೊಂದು ಬಿಗ್ ಸ್ಟೇಟ್ಮೆಂಟ್ ಮಾಡುವಂಥದ್ದು ಅವಶ್ಯಕತೆ ಇತ್ತ? ಅವ್ರ ನಡವಳಿಕೆ ಹೇಗಿದೆಯೋ ಹೇಗೆ ಬಿಟ್ಟಿದೆಯೋ ನಿಮ್ಗೆ ಯಾಕೆ ಬೇಕದು? ಆಟದ ಬಗ್ಗೆ ಯೋಚನೆ ಮಾಡಿ ಅಂತಂದ್ರೆ ನಡವಳಿಕೆ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ. ಇನ್ ಕೇಸ್ ಅವ್ರು ಮಾಡ್ರನ್ ಆಗಿದಾರಪ್ಪ, ಒಂದ್ಸರಿ ನೀವು ಹೇಳ್ಬೇಕಾಗಿತ್ತು ಹೇಳಿದ್ರಿ, ಮುಜುಗರ ಆಗ್ತಿದೆ ಅಂತ ಅಲ್ಲಿ ಬಿಟ್ಬಿಡ್ಬೇಕಿತ್ತು. ನಡವಳಿಕೆ ಬಗ್ಗೆ ಡಿಸೈಡ್ ಮಾಡೋರು ನೀವ್ಯಾರು? ಸುಮಾರು ಜನ ಹೊರಗಡೆ ಮಾತಾಡ್ತಾರೆ, ನಿಮ್ಮ ಬಗ್ಗೆನೂ ಮಾತಾಡ್ಬೋದು. ಯಾಕಪ್ಪ ಇವ್ರದ್ದು ಹಂಗೆ ಇರ್ಬೋದು ನಡವಳಿಕೆ ಅಂತಾರೆ. ಅದಕ್ಕೂ ಕೆಲವೊಂದು ಕಾರಣಗಳು ಕೊಡ್ಬೋದು. ಹಾಕೋ ಬಟ್ಟೆ ಹಂಗೆ ಅನಿಸ್ತಾ ಇದೆ ನಮಗೆ, ಇರೋ ರೀತಿ ನೋಡ್ತಾ ಇದ್ರೆ, ಮಾತಾಡೋ ರೀತಿ ನೋಡ್ತಾ ಇದ್ರೆ ನಡವಳಿಕೆ ಸರಿ ಇಲ್ಲ ಅಂತ ಅನಿಸ್ತಿದೆ ಅಂತ ಹೇಳ್ಬೋದು. ಅಂಥ ಟೈಮಲ್ಲಿ ಬೇರೆಯವ್ರ ಕೆಲವೊಂದು ಪರ್ಸ್ನಲ್ ಇದಕ್ಕೆ ವಿಷಯಗಳಿಗೆ ಅಷ್ಟೊಂದು ಡೀಪಾಗಿ ಹೋಗುವಂಥದ್ದು ಅವಶ್ಯಕತೆ ಇಲ್ಲ. ಅಥವಾ ಇಂಥ ಒಂದು ಸ್ಟೇಜ್ ಅಂತ ಬಂದಾಗ ಸೊ ಅದರಲ್ಲಿ ಅದನ್ನ ಇಟ್ಕೊಂಡು ರೀಸನ್ಗಳು ಕೊಡೋದಲ್ಲ ಅಂತ ನನಗನ್ಸಿದೆ. ಅವ್ರ ಆಟದ ಬಗ್ಗೆ ಮಾತಾಡಿ, ಸ್ವಾರ್ಥಿ ಅನ್ನಿ, ಜೋರಾಗಿ ಮಾತಾಡ್ತಾರೆ ಅಂತ ಹೇಳಿ, ಕುತಂತ್ರಿ ಅಂತ ಹೇಳಿ ಎಲ್ಲ ಹೇಳಿ, ಬಟ್ ಕೆಲವೊಂದು ಕ್ಯಾರೆಕ್ಟರ್ ವಿಷಯಗಳು ಬಂದಾಗ ಸ್ವಲ್ಪ ನೀವು ಯೋಚನೆ ಮಾಡಬೇಕಾಗುತ್ತೆ. ನಾನು ಏನು ಹೇಳ್ತಾ ಇದ್ದೀನಿ, ಏನು ಹೇಳಬೇಕು ಅನ್ಕೊಂತೀನಿ, ಅದು ಬೇಕಿರ್ಲಿಲ್ಲ ಅಂತ ನನಗನ್ಸುತ್ತೆ. ಅವರೇ ತಿರುಗಿಬಿಟ್ಟು ಇವಾಗ ಏನಾದ್ರು ಹೇಳಿದಿದ್ರೆ ನಿಮಗೆ ಏನಾದರೂ ಹೇಳಿದಿದ್ರೆ ಏನು ಮಾಡ್ತಿದ್ರಿ? ನೀವು ಹಾಕೋ ಬಟ್ಟೆ ಹಿಂಗಿದೆ, ನಮ್ಗೆ ನೋಡೋಕೆ ಅಸಹ್ಯ ಆಗ್ತಿದೆ ಅಂತಂದ್ರೆ ಏನದು ಕತೆ? ಅದೆಲ್ಲ ಬೇಕಿರಲ್ಲ ಅಂತ ನನಗನ್ಸುತ್ತೆ. ಬಟ್ ಇವರಿಬ್ಬರದ್ದು ಎಲ್ಲಿಗೆ ಹೋಗಿ ಮುಟ್ಟೋದ ಗೊತ್ತಿಲ್ಲ. ಇನ್ನೊಂದೇನು ಗೊತ್ತಾ, ಇಲ್ಲಿ ಅಶ್ವಿನಿ ಎಷ್ಟು ಸ್ಮಾರ್ಟ್ ಗೊತ್ತಾ, ಸ್ಟಾರ್ಟಿಂಗ್ ಬಂದಾಗ ಅಶ್ವಿನಿ ವರ್ಸಸ್ ರಘು ತುಂಬಾ ಕಿತ್ತಾಟ ಆಗುತ್ತೆ, ತುಂಬಾ ತುಂಬಾ ಕಿತ್ತಾಟ ಆಗುತ್ತೆ. ಅವರಿಬ್ರು ಕೂಡ ಸಾಲ್ವ್ ಮಾಡ್ಕೊಂತಾರೆ. ಅದಾದ್ಮೇಲೆ ನಿನ್ನೆ ಪಂಚಾಯತಿನಲ್ಲಿ ರಘುಗೆ ಅಶ್ವಿನಿ ಅವರು ಪಾಸ್ ಅಂತ ಕೊಡ್ತಾರೆ. This is smart. ಈ ಮನುಷ್ಯನ ಎದುರಾಕೊಳ್ಳೋದು ಬೇಡ, ಅವನ ಪಡಿಗೆ ಅವ್ನಿರ್ಲಿ, ನಮ್ಮ ಪಡಿಗೆ ನಾವು ಇರೋಣ ಅಂತ. ಅಲ್ಲಿ ಅವರಿಬ್ಬರದು ಹಂಗೆ ಬಗೆಹರಿಸ್ಕೊಂಡ್ರು ಅಶ್ವಿನಿ ಅವರು. ಬಟ್ ಇಲ್ಲಿ ಜಾನ್ವಿ ಬುದ್ಧಿ ಇಲ್ಲ ಇನ್ನೂ, ಅಷ್ಟು ಸ್ಮಾರ್ಟ್ ಆಗಿ ಆಡುವಂಥ ಒಂದು ಇದು ಇಲ್ಲ, ಸುಮ್ಮನೆ ಹೆಂಗೋ ನುಗ್ಬಿಡೋದತ್ತೆಗೆ. ಇವ್ರು ಇನ್ನೂ ಇದೇ ಕಂಟಿನ್ಯೂ ಮಾಡ್ತಿದ್ದಾರೆ. ಇವ್ರು ಜಾಣರಾಗಿದ್ದಿದ್ರೆ ಈ ಫೈಟ್ ಬೇಡ ಅಂತ ಹೇಳ್ಬಿಟ್ಟು ಜಾರ್ಕೊಬೇಕಾಗಿತ್ತು. ಅಶ್ವಿನಿ ಯಾರಿಗೆ ಜಾರ್ಕೊಂಡ್ರು, ಇವ್ನು ಯಾವನೋ ಬಿಗ್ ಪ್ಲೇಯರು, ಸುಮ್ಮನೆ ಅವ್ನಿಗೆ ಎದುರಾಕೊಳ್ಳೋದು ಬೇಡ ಅಂತೇಳಿ ಸೈಲೆಂಟ್ ಆದರು. ಸೊ ಆ ಒಂದು ಬುದ್ಧಿ ಜಾನ್ವಿ ಅವ್ರಿಗೆ ಇಲ್ಲ. ಅದಕ್ಕೋಸ್ಕರನೇ ಇಲ್ಲದೆ ಇರೋವಂಥ ಮಾತುಗಳೆಲ್ಲ ಆಡ್ತಿದ್ದಾರೆ. ಅವ್ರವ್ರ ಮರ್ಯಾದೆನ ಅವರೇ ಕಳ್ಕೊತಾರೆ ಅಷ್ಟೇ. ಇದಾದ್ಮೇಲೆ ಇನ್ನೊಂದು ಮೂರನೇ ಪ್ರೋಮೋದಲ್ಲಿ ಕಾವುನ ಗಿಲ್ಲಿ ನೋಡಿದ್ದು ಎಲ್ಲಿ ಅನ್ನೋ ರೀತಿಯಲ್ಲಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಇದರಲ್ಲಿ ಏನಂತ ರಿವ್ಯೂ ಮಾಡೋದು, ರಿಯಾಕ್ಷನ್ ಕೊಡೋದು ಏನಿಲ್ಲ. ಅಲ್ಲಿ ಓನ್ಲಿ ನಮ್ಮ ಕ್ಲೀನ್ ಕೃಷ್ಣಪ್ಪ ಅವರೇ ಅಂತಂದಾಗ ಜಾತ್ರೆ ಅದು ಇದು ದೇವರು ಅಂತ ನಮ್ಮ ಗಿಲ್ಲಿ ಅವರಿಗೆ ಮಾತಾಡಿಸುವಂಥದ್ದು, ಕಾವ್ಯ ಆ್ಯಂಡ್ ಗಿಲ್ಲಿ ಬಗ್ಗೆ ಒಂಚೂರು ಫನ್ ಆಗಿ ಏನೋ ಮಾಡಬೇಕು ಅಂತ ಮಾಡ್ತಿದ್ದಾರೆ. ಸೊ ಇಷ್ಟಿತ್ತು ಈ ಒಂದು ಮೂರು ಪ್ರೋಮೋಗಳ ಒಂದು ನನ್ನ ಒಂದು ಅನಿಸಿಕೆ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಸೊ ಮತ್ತೆ ಸಿಗುವ ರಾತ್ರಿ ಎಪಿಸೋಡ್ ಆದಮೇಲೆ. ಬಾಯ್.